Praise the Lord. ಕರ್ತನ ಘನವುಳ್ಳ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಸಮಯದಲ್ಲಿ ಮತ್ತೊಮ್ಮೆ ನಾವು ನೀವು ಭೇಟಿಯಾಗುವಂಥ ಸೌಭಾಗ್ಯ ದೇವರು ಕೊಟ್ಟಿದ್ದಾರೆ. ದೇವರ ವಾಕ್ಯವನ್ನು ನಾವು ಧ್ಯಾನಿಸೋದಕ್ಕೆ ಹೋಗೋಣ. ಧ್ಯಾನ ಮಾಡೋದಕ್ಕಿಂತ ಮುಂಚೆ ಒಂದು ನಿಮಿಷ ಪ್ರಾರ್ಥನೆ ಮಾಡೋಣ. ಮಹಾಪರಿಶುದ್ಧನಾದ ದೇವರೇ, ರಾಜಾದಿರಾಜನ ಜೀವ ಸ್ವರೂಪನಾದ ಯೇಸುವೆ, ಈ ಒಂದು ಒಳ್ಳೆಯ ಸಮಯದಲ್ಲಿ ನಾವು ನಿಮ್ಮ ವಾಕ್ಯವನ್ನು ಧ್ಯಾನ ಮಾಡುವಾಗ ನಮಗೆ ಜ್ಞಾನ ಕೊಡಿರಿ ಮತ್ತು ಅರ್ಥ ಮಾಡಿಕೊಳ್ಳೋದಕ್ಕೆ ಸಹಾಯ ಮಾಡಿರೆಂದು ಯೇಸುವಿನ ನಾಮದಲ್ಲಿ ಬೇಡ್ತೇವೆ ಪರಲೋಕದ ತಂದೆಯೇ, ಆಮೇನ್. ಸ್ನೇಹಿತರೆ ಮತ್ತು ವೀಕ್ಷಕರೇ, ನಿಮ್ಮೆಲ್ಲರಿಗೂ ಯೇಸುವಿನ ನಾಮದಲ್ಲಿ ಮತ್ತೊಮ್ಮೆ ಸ್ವಾಗತಿಸ್ತೇನೆ. ಮನುಷ್ಯನು ಒಳ್ಳೆಯವನು ಮತ್ತು ಕೆಟ್ಟವನು ಎಂಬುದಾಗಿ ಎರಡು ಭಾಗವನ್ನು ಸಾಧಾರಣವಾಗಿ ಜನರು ಮಾಡ್ತಾರೆ. ಆದರೆ ದೇವರ ಬಗ್ಗೆ ಅನೇಕ ಜನರು ದೇವರು ತುಂಬ ಒಳ್ಳೆಯವನು ಎಂಬುದಾಗಿ ಹೇಳ್ತಾರೆ. ಕೆಲವರು ದೇವರು ನಮ್ಮ ಪ್ರಾರ್ಥನೆ ಕೇಳ್ತಾನ ಅಥವಾ ಕೇಳೋದಿಲ್ಲ ಎಂಬುದಾಗಿ ಅನುಮಾನದಲ್ಲಿಯೂ ಸಹ ಇರ್ತಾರೆ. ಮತ್ತು ದೇವರು ಇದ್ದಾನಾ, ಆದರೆ ಹೇಗಿದ್ದಾನೆ ಎಂಬುದಾಗಿಯೂ ಸಹ ಆತನ ಗುಣಲಕ್ಷಣಗಳು ಏನು ಎಂಬುದಾಗಿಯೂ ಮಾತನಾಡ್ತಾರೆ. ಸತ್ಯವೇದದಲ್ಲಿ, ಬೈಬಲಲ್ಲಿ ಏನು ಹೇಳ್ತದೆ? ಕೀರ್ತನೆ 103ನೇ ಅಧ್ಯಾಯ ಅದರಲ್ಲಿ 8ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಯೆಹೋವನು ಕನಿಕರವು ದಯೆಯು ದೀರ್ಘಶಾಂತಿಯು ಪೂರ್ಣ ಪ್ರೀತಿಯು ಉಳ್ಳವನು ಎಂಬುದಾಗಿ. ದೇವರು ಹೀಗಿದ್ದಾನಂತೆ, ಕನಿಕರವುಳ್ಳವನಾಗಿದ್ದಾನೆ, ದಯೆ ತೋರಿಸುವವನಾಗಿದ್ದಾನೆ, ದೀರ್ಘಶಾಂತಿಯುಳ್ಳವನಾಗಿದ್ದಾನೆ ಮತ್ತು ಪೂರ್ಣ ಪ್ರೀತಿಯುಳ್ಳವನಾಗಿದ್ದಾನೆ ಎಂಬುದಾಗಿ ಬೈಬಲನ್ನು ಕಲಿಸ್ಕೊಡ್ತದೆ. ದೇವರು ಬಹಳ ಪ್ರೀತಿಯುಳ್ಳವನಾಗಿದ್ದಾನೆ, ದಯೆ ತೋರಿಸ್ತಾನೆ, ಕನಿಕರ ಪಡ್ತಾನೆ. ಯಾರಾದರೂ ಕಣ್ಣೀರಿನಲ್ಲಿದ್ದಾರೆ, ದುಃಖದಲ್ಲಿದ್ದಾರೆ, ಚಿಂತೆಯಲ್ಲಿದ್ದಾರೆ, ಅವರ ಕಣ್ಣೀರು ದುಃಖವನ್ನು ಒರೆಸುವುದಕ್ಕೆ ದೇವರು ಧಾವಿಸಿ ಬರುವಂಥ ದೇವರಾಗಿದ್ದಾರೆ. ಬೈಬಲಲ್ಲಿ ಲೂಕನ ಸುವಾರ್ತೆ ಅದರಲ್ಲಿ 7ನೇ ಅಧ್ಯಾಯ 11, 12, 13ನೇ ವಚನದಲ್ಲಿ ನಾವು ಓದುವುದಾದರೆ ಹೀಗೆ ಬರೆಯಲ್ಪಟ್ಟಿದೆ. ಸ್ವಲ್ಪ ಕಾಲದ ಮೇಲೆ ಆತನು ನಾಯಿನೆಂಬ ಊರಿಗೆ ಹೋದನು. ಆತನ ಜೊತೆಯಲ್ಲಿ ಆತನ ಶಿಷ್ಯರು ಇನ್ನೂ ಅನೇಕ ಜನರು ಹೋಗುತ್ತಿದ್ದರು. ಆತನು ಊರ ಬಾಗಿಲಿನ ಹತ್ತಿರಕ್ಕೆ ಬಂದಾಗ ಸತ್ತು ಹೋಗಿದ ಒಬ್ಬನನ್ನು ಹೊರಗೆ ಕರೆತಂದರು. ಇವನು ತನ್ನ ತಾಯಿಗೆ ಒಬ್ಬನೇ ಮಗನು. ಆಕೆಯು ಗಂಡ ಸತ್ತವಳಾಗಿದ್ದಳು. ಆಕೆಯ ಸಂಗಡ ಗ್ರಾಮಸ್ಥರು ಅನೇಕರಿದ್ದರು. ಸ್ವಾಮಿಯು ಆಕೆಯನ್ನು ಕಂಡು ಕನಿಕರಿಸಿ ಅಳಬೇಡ ಎಂದು ಆಕೆಗೆ ಹೇಳಿ ಚಟ್ಟದ ಹತ್ತಿರಕ್ಕೆ ಹೋಗಿ ಅದನ್ನು ಮುಟ್ಟಲು ಹೊತ್ತುಕೊಂಡವರು ನಿಂತರು ಎಂಬುದಾಗಿ. ಇಲ್ಲಿ ಯೇಸು ಕ್ರಿಸ್ತರು ನಾಯನೆಂಬ ಊರಿಗೆ ಹೋಗ್ತಾ ಇದ್ದಾರೆ. ಅಲ್ಲಿ ಹೋಗುವಾಗ ಆತನ ಜೊತೆ ಶಿಷ್ಯರಿದ್ದಾರೆ, ಅನೇಕ ಜನರಿದ್ದಾರೆ ಮತ್ತು ಹೋಗ್ತಾ ಇದ್ದಾರೆ. ಊರ ಬಾಗಿಲಿನಿಂದ ಹೊರಗಡೆ ಅಲ್ಲಿ ಒಂದು ಹೆಣವನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ಅಲ್ಲಿ ಆಕೆ ವಿಧವೆ ಇದ್ದಾಳೆ, ಆಕೆ ಗಂಡು ಸತ್ತವಳಾಗಿದ್ದಾಳೆ, ಗ್ರಾಮಸ್ಥರಿದ್ದಾರೆ, ಅನೇಕ ಜನರಿದ್ದಾರೆ. ಆ ಹೆಣವನ್ನು ಹೊತ್ತುಕೊಂಡು ಯೌವನಸ್ಥನಾದಂಥ ಸಹೋದರನ ತೀರಿಕೊಂಡಾಗ ಆ ಹೆಣವನ್ನು ತೆಗೆದುಕೊಂಡು ಹೊರಗೆ ಬರ್ತಾ ಇದ್ದಾರೆ. ಬರುವಾಗ ಆಕೆ ಅಳ್ತಾ ಇದ್ದಾಳೆ, ಗೋಳಾಡ್ತಾ ಇದ್ದಾಳೆ. ಯೇಸು ಕ್ರಿಸ್ತರು ಆಕೆ ಅಳುವಂಥದನ್ನು ನೋಡಿ ಚಟ್ಟದ ಹತ್ತಿರಕ್ಕೆ ಹೋಗಿ ಹೊತ್ತುಕೊಂಡು ಹೋಗುವವರನ್ನು ನಿಲ್ಲಿಸಿ, ಅಳಬೇಡ ಅಮ್ಮ ಅಂತ ಹೇಳಿ ಆ ಯೌವನಸ್ಥನಿಗೆ ಏಳು ಎಂದು ನಿನಗೆ ಹೇಳುತ್ತೇನೆ ಅಂದನು. ಅನ್ನುತ್ತಲೇ ಸತ್ತವನು ಎದ್ದು ಕೂತುಕೊಂಡು ಮಾತನಾಡುವುದಕ್ಕೆ ತೊಡಗಿದನು. ಯೇಸು ಅವನನ್ನು ಅವನ ತಾಯಿಗೆ ಒಪ್ಪಿಸಿಕೊಟ್ಟನು ಎಂಬುದಾಗಿ ಬರೆಯಲ್ಪಟ್ಟಿದೆ. ಪ್ರಿಯರೇ, ಆ ಸ್ತ್ರೀಗೆ ಹೆಂಗೆ ಸಂತೈಸಬೇಕು, ಏನಂದು ಸಂತೈಸಬೇಕು, ಏನು ಕೊಡಬೇಕು ಎಂಬುದಾಗಿ ಯೇಸು ಕ್ರಿಸ್ತರು ವಿಚಾರ ಮಾಡಿ, ಆಕೆಗೆ ಅವಶ್ಯಕತೆ ಇರುವಂಥದ್ದು ಗಂಡ ನಿಲ್ವಲ್ಲ, ಮಗ ಒಬ್ಬನೇ ಇದ್ದಾನೆ, ಈ ಮಗನನ್ನು ಬದುಕಿಸಿ ಕೊಡಬೇಕು, ಈಕೆಯ ದುಃಖವನ್ನು ನೀಗಿಸಬೇಕು, ಈಕೆಯ ಜೊತೆ ಇರುವುದಕ್ಕೆ ತನ್ನ ಮಗನಿಗೆ ಉಳಿಸ್ಕೊಡ್ಬೇಕು ಎಂಬುದಾಗಿ ತೀರ್ಮಾನ ಮಾಡಿ ಯೇಸು ಕ್ರಿಸ್ತರು ಆ ತಾಯಿಗೆ ತನ್ನ ಮಗನನ್ನು ಕೊಡ್ತಾರೆ. ಇವತ್ತು ವಾಕ್ಯ ಕೇಳುವಂಥ ನನ್ನ ಸಹೋದರ ಸಹೋದರಿಯೇ, ನೀನು ಮತ್ತು ನಾವುಗಳು ಕಣ್ಣೀರಿನಲ್ಲಿರುವುದಾದರೆ ಯಾವ ವಿಷಯದಲ್ಲಿ ನಾವು ಕಣ್ಣೀರಿನಲ್ಲಿದ್ದೇವೆ? ಯಾವ ವಿಷಯದಲ್ಲಿ ನಾವು ದುಃಖದಲ್ಲಿದ್ದೇವೆ? ಮಕ್ಕಳ ವಿಷಯದಲ್ಲಿಯ, ಗಂಡನ ವಿಷಯದಲ್ಲಿಯ, ಹೆಂಡತಿಯ ವಿಷಯದಲ್ಲಿಯ, ನಮ್ಮ ಕೆಲಸದ ಸಮಯದಲ್ಲಿ ಅಲ್ಲಿ ನಡೆಯುವಂಥ ಪರಿಸ್ಥಿತಿಯಲ್ಲಿಯ, ಅಥವಾ ಸಮಾಜದ ಮಧ್ಯದಲ್ಲಿಯ ನಾವು ಯಾವ ದುಃಖಕ್ಕೆ ಅಥವಾ ನೋವಿಗೆ ಕಣ್ಣೀರಿನಲ್ಲಿದ್ದೇವೆ? ಇದು ಬಹಳ ಮುಖ್ಯ. ಆದರೆ ನಮ್ಗೆ ಎಂಥದೇ ಕಣ್ಣೀರಿರಲಿ, ಯೇಸು ಕ್ರಿಸ್ತರು ನಮ್ಮ ಬಾಳಿನಲ್ಲಿ ಬರುವುದಾದರೆ ಅಥವಾ ನಾವು ಯೇಸು ಕ್ರಿಸ್ತವರ ಹತ್ತಿರಕ್ಕೆ ಹೋಗುವುದಾದರೆ, ಆ ಸ್ತ್ರೀಗೆ ಯೇಸು ಕ್ರಿಸ್ತರು ಮಾಡಿದಂತೆ ತನ್ನ ಮಗ ತೀರ್ಕೊಂಡು ಹೋಗಿದ್ದ, ಹೆಣವನ್ನು ಹೊತ್ತುಕೊಂಡು ಸಮಾಧಿಗೆ ಹೋಗ್ತಾ ಇದ್ದಾರೆ, ಆಕೆ ತಾಯಿ ಅಳ್ತಾ ಇದ್ದಾಳೆ, ಇನ್ಮೇಲೆ ನನ್ನ ಮಗನೂ ಇಲ್ಲ, ನನಗೆ ಯಾರೂ ಇಲ್ಲ, ನಾನು ವಿಧವೆಯಾಗಿದ್ದೇನೆ, ನನ್ನ ಮಗ ಇದ್ದರೂ ಒಳ್ಳೇದಿತ್ತು ಅಂತ ಅಳುವಂಥ ಆ ಸ್ತ್ರೀಗೆ ದೇವರು ಕಣ್ಣೀರನ್ನು ಹೇಗೆ ಒರೆಸಿದ್ರು? ಸತ್ತೋದ ಮನುಷ್ಯನ ಮಗನನ್ನು ಬದುಕಿಸಿ ಆಕೆಗೆ ಕೊಟ್ಟರು. ಇವತ್ತು ಆ ಹೆಣ್ಮಗಳಿಗೆ ಮಾಡಿದ ಅದ್ಭುತ, ಆ ಹೆಣ್ಮಗಳಿಗೆ ಕೊಟ್ಟಂಥ ಆ ಮಹತ್ ಕಾರ್ಯವನ್ನು ಮಾಡಿ ಮಗನನ್ನು ಕೊಟ್ಟಂತೆ ನಿನಗೂ ನನಗೂ ಯೇಸು ಕ್ರಿಸ್ತರು ನಿನ್ನದು ಕಳೆದು ಹೋಗಿರುವಾಗ, ನೀನು ಕಣ್ಣೀರಿನಲ್ಲಿರುವಾಗ ನಿನಗೆ ದೇವರು ತಿರುಗಿ ಪುನಃ ಕೊಡುವವರಾಗಿದ್ದಾರೆ. ಅದಕ್ಕೆ ಬೈಬಲ್ ಹೇಳ್ತದೆ, ದೇವರು ಎಂಥವನಾಗಿದ್ದಾನೆ ಅಂದರೆ, ಯೆಹೋವನು ಕನಿಕರವು, ದಯೆಯು, ದೀರ್ಘಶಾಂತಿಯು, ಪೂರ್ಣ ಪ್ರೀತಿಯು ಉಳ್ಳ ದೇವರಾಗಿದ್ದಾನೆ. ನಿನಗೋಸ್ಕರವಾಗಿ ಕನಿಕರಿಸುವ ದೇವರಾಗಿದ್ದಾನೆ, ನಿನಗೆ ಪ್ರೀತಿ ಮಾಡುವ ದೇವರಾಗಿದ್ದಾನೆ, ದೀರ್ಘಶಾಂತನಾದಂಥ ನಮ್ಮ ಸೃಷ್ಟಿಕರ್ತನಾದ ದೇವರಾಗಿದ್ದಾರೆ. ಅದಕ್ಕಾಗಿ ಪ್ರಿಯ ಸಹೋದರ ಸಹೋದರಿಯೇ, ಯೇಸುವಿನ ಪಾದಕ್ಕೆ ಬಂದು ಮೊಳಕಾಲೂರಿ ಕರ್ತನ ಹತ್ತಿರ ಪ್ರಾರ್ಥನೆ ಮಾಡುವುದಾದರೆ ಆ ಸ್ತ್ರೀಗೆ ದೇವರು ಮಾಡಿದ ಉಪಕಾರವನ್ನು ಕನಿಕರಿಸಿದಂತೆ ನಿನಗೂ ನನಗೂ ಕನಿಕರಿಸುವರಾಗಿದ್ದಾರೆ ಎಂಬುದಾಗಿ ಹೇಳಿ ಗೊತ್ತಿನ ವಾಕ್ಯವನ್ನು ಮುಕ್ತಾಯ ಮಾಡೋಣ. ಒಂದು ನಿಮಿಷ ಪ್ರಾರ್ಥಿಸೋಣ. ಜೀವವುಳ್ಳ ದೇವರೇ, ಆ ಸ್ತ್ರೀಯ ಪರಿಸ್ಥಿತಿಯನ್ನು ನೋಡಿ ಆಕೆಯ ದುಃಖವನ್ನು ಪರಾಂಬರಿಸಿ ಆಕೆಗೆ ಸಂತೈಸಿ ಮತ್ತೆ ತಿರುಗಿ ನಗುವಂತೆ ಮಾಡಿದಂತೆ ಇವತ್ತು ವಾಕ್ಯ ಕೇಳಿರುವಂಥ ನಮಗೂ ಸಹ ಅಂಥ ಒಂದು ಸಂತೋಷ ಉಲ್ಲಾಸವನ್ನು ಕೊಡಬೇಕೆಂಬುದಾಗಿ, ಕಳೆದುಕೊಂಡಿರುವಂಥದ್ದನ್ನು ಪಡೆದುಕೊಂಡು ಆನಂದದಿಂದ ನಿನ್ನಲ್ಲಿ ಆನಂದಿಸುವುದಕ್ಕಾಗುವಂತೆ ನಿನ್ನ ಮಕ್ಕಳಾಗಿ ಭಕ್ತರಾಗಿ ಜೀವಿಸುವಂತೆ ಕೃಪೆ ಮಾಡಬೇಕೆಂದು ಯೇಸುವಿನ ನಾಮದಲ್ಲಿ ಬೇಡ್ತೇನೆ ಪರಲೋಕದ ತಂದೆಯೇ, ಆಮೆನ್. ಪ್ರಿಯ ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗುವ ಮುಂದಿನ ವಾಕ್ಯಗಳಿಂದ ಧ್ಯಾನಕ್ಕೋಸ್ಕರವಾಗಿ ನೀವು ಸಿದ್ಧರಾಗಿರಬೇಕೆಂಬುದಾಗಿ ಕೇಳಿಕೊಳ್ಳುತ್ತೇನೆ. Praise the Lord.